Hi hello friends, welcome to Sumi's ಮನೆ ಅಡುಗೆ ರೆಸಿಪೀಸ್. ಇವತ್ತು ನಾನು ನಿಮಗೆ ಸೂಪರ್ ಫುಡ್ ಆಗಿರೋ ಮೊಟ್ಟೆ ಗೊಜ್ಜು ಅಥವಾ ಮೊಟ್ಟೆ ಕರಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸಂಡೇ ಸ್ಪೆಷಲಾಗಿ ಇದನ್ನು ಮಾಡಿ ನೋಡಿ. ಇಲ್ಲಿ ಒಂದು ಐದು ಮೊಟ್ಟೆ, ಹಾಗೆ ಒಂದು ಟೊಮೊಟೊ, ಸಣ್ಣದಾದರೆ ಎರಡು ಈರುಳ್ಳಿ, ದಪ್ಪದಾದರೆ ಒಂದು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಿಟಿಕೆಯಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನು ಧನಿಯಾ ಪುಡಿ, ಗರಂ ಮಸಾಲ, ಚಿಲ್ಲಿ ಪೌಡರು, ಹಾಗೆ ಒಂದು ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಕೊಂಡು ಎಣ್ಣೆ ಒಂದೇ ಸ್ಪೂನ್ ಹಾಕ್ಕೊಂಡಿರೋದು, ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನು. ಆದಷ್ಟು ಮೊಟ್ಟೆ ಸಾಂಬಾರಿಗೆ ಕಡಿಮೆ ಪ್ರಮಾಣದಲ್ಲಿ ಎಣ್ಣೆ ಹಾಕ್ಕೊಳ್ಳಿ. ಯಾಕಂದರೆ ಮೊಟ್ಟೆನ ನಾವು ಒಂದು ಸೂಪರ್ ಫುಡ್ ಅಂತ ಹೇಳ್ತೀವಿ. ಇದರಲ್ಲೇ ಒಂದು ತರ್ಟೀನ್ ಟೈಪ್ಸ್ ಆಫ್ ನ್ಯೂಟ್ರಿಯೆಂಟ್ಸ್ ಇದೆ. ಮತ್ತು ಬೆಳವಣಿಗೆಗೂ ತುಂಬಾ ಇದು ಒಳ್ಳೆಯದು ಮಕ್ಳುಗಳಿಗೆ. ಹಾಗಾಗಿ ಎಣ್ಣೆ ಕಡಿಮೆ ಹಾಕ್ಕೊಳ್ಳಿ. ಇಲ್ಲಿ ನಾನು ಎಣ್ಣೆ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಚಿಟ್ಪಟ ಆದಮೇಲೆ ಈರುಳ್ಳಿ, ಈರುಳ್ಳಿ ಜೊತೆಗೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಂಡು ಟೊಮೊಟೊನ ಚೆನ್ನಾಗಿ ಸ್ಮೂತಾಗಿ ಬೇಯಿಸ್ಕೊಳ್ಬೇಕು. ಅದು ಬೇಗ ಈ ಒಂದು ಗೊಜ್ಜನ್ನ ನಾನು ಒಂದು ಜಸ್ಟ್ ಒಂದು ಫೋರ್ ಮೆಂಬರ್ಸ್ಗೆ ಆಗೋಷ್ಟು ಮಾಡ್ತಾಯಿದ್ದೀನಿ, ಒನ್ ಟೈಮ್ಗೆ ಆಗೋಷ್ಟು. ನೀವು ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು ಇಲ್ಲಿ ನಾನು ಹಾಕ್ಕೊಂಡಿದ್ದಂಥ ಮಸಾಲ ಪೌಡರ್ಸು, ಚಿಟಿಕೆಯಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಚಿಲ್ಲಿ ಪೌಡರು, ಹಾಗೆ ಒಂದು ಸ್ಪೂನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಅಚ್ಚ ಖಾರದ ಪುಡಿ. ಇದನ್ನೆಲ್ಲ ಒಂದು ಸ್ವಲ್ಪ ಲೈಟಾಗಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮೊಟ್ಟೆನ ನಾವು ಹೇಗೆ ಬೇಕಾದರೂ ತಿನ್ಬೋದು, ಅದನ್ನು ಬೇಯಿಸ್ಕೊಂಡಾದರೂ ತಿನ್ಬೋದು, ಇಲ್ಲ ಅಂದರೆ ಬ್ರೆಡ್ಗೆ ಹಾಕ್ಕೊಂಡು ಬ್ರೆಡ್ ರೋಸ್ಟ್ ಮಾಡ್ಕೊಂಡು ತಿನ್ಬೋದು, ಆಮ್ಲೆಟ್ ಮಾಡ್ಕೊಂಡು ತಿನ್ಬೋದು, ಕರ್ರಿ, ಪಲ್ಯ, ಸಾಂಬಾರು ಹೇಗಾದರೂ ತಿನ್ನಿ. ಬಟ್ ನಿಮಗೆ ಬೇಕಾಗಿರೋವಂಥ ಎಲ್ಲ ಬೆನಿಫಿಷಿಯಲ್ ಐಟಮ್ಸು ಸಿಗುತ್ತೆ. ಆದಷ್ಟು ಇದನ್ನು ಮಾರ್ನಿಂಗ್ ಟೈಮ್ ತಿಂದರೆ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಪ್ರೋಟೀನ್ ಕಂಟೆಂಟು ಜಾಸ್ತಿ ಇರೋದ್ರಿಂದ ನಮಗೆ ಅರ್ಲಿ ಮಾರ್ನಿಂಗ್ ತಿಂದಾಗ ನಮಗೆ ಬೇಕಾಗಿರೋಂಥ ಎನರ್ಜಿ ಬೂಸ್ಟರ್ ಎಲ್ಲ ಸಿಗುತ್ತೆ. ಅದಕ್ಕೆ ನೋಡಿ, ಈಗ ಎಲ್ಲ ಐಟಮ್ಸ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇಷ್ಟು ಸಾಕು ನೀರು, ಒನ್ ಟೈಮ್ಗಲ್ವಾ ಅದು. ಹಾಗಾಗಿ ಚೆನ್ನಾಗಿ ಈಗಲೇ ಬಾಯ್ಲ್ ಮಾಡ್ಕೊಳ್ಳೋಣ. ಮೊಟ್ಟೆ ಹಾಕಿದ್ಮೇಲೆ ಅದನ್ನು ತಿರುಗಿಸ್ಕೊಂಡ್ರೆ ಎಲ್ಲ ಒಡೆದೋಗುತ್ತೆ. ನೋಡಿ, ನಾನೇನು ರುಬ್ ಮಾಡಿಲ್ಲ, ಈ ರೀತಿ ಮಾಡ್ತಾಯಿದ್ದೀನಿ. ಇದನ್ನು ಗೊಜ್ಜು ಅಂತನಾದರೂ ಅನ್ಬೋದು, ಕರಿ ಅಂತನಾದರೂ ಅನ್ಬೋದು. ಆಲ್ಮೋಸ್ಟ್ ಎಲ್ಲ ಬಾಯಲ್ ಆಗಿದೆ. ನೀವೀಗ ಸಾಲ್ಟು ಮತ್ತು ಖಾರದ ಪುಡಿ ಎಲ್ಲ ನೋಡಿಕೊಂಡು ಕಡಿಮೆ ಅನಿಸಿದ್ರೆ ನಿಮಗೆ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಖಾರದ ಪುಡಿ ಸೇರಿಸ್ಕೊಂಡು ಸಾಲ್ಟ್ ಸೇರಿಸ್ಕೊಳ್ಳಿ. ಅದು ಕುದಿ ಹತ್ತಾದ್ಮೇಲೆ ಮತ್ತೆ ಮೊಟ್ಟೆನ ಈ ರೀತಿ ಬೀಟ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಫ್ರೆಂಡ್ಸ್, ನಾನು ನಿಮಗೆ ಆಗಲೇ ಹೇಳಿದೆ, ಮೊಟ್ಟೆನ ಒಂದು ನಾವು ಸೂಪರ್ ಫುಡ್ ಅಂತ ಯಾಕೆ ಹೇಳ್ತೀವಂತ ಅಂದರೆ, ಇದರಲ್ಲಿ ನಮಗೆ ಬೇಕಾಗಿರುವಂಥ ಎಲ್ಲ ರೀತಿಯ ಒಂದು ingredients, that means nutrients heavy ಇದೆ. Protein, amino acids, omega three, vitamin A ನಮ್ಮ ಕಣ್ಣಿಗೆ ತುಂಬಾ ಒಳ್ಳೆಯದು. ಹಾಗೆ ವಿಟಮಿನ್ ಡಿ ಬೋನ್ಸ್ಗೆ. ಮೊಟ್ಟೆನ ಒಡೆದು ಹಾಕಿದ್ಮೇಲೆ ತಿರುಗಿಸ್ಕೊಳ್ಳೋಕೆ ಹೋಗಬಾರ್ದು. ನೋಡಿ, ಲಾಸ್ಟಲ್ಲಿ ಮಾತ್ರ ಈ ರೀತಿ ಲೈಟಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಅದನ್ನು ಜಸ್ಟ್ ಒಂದು ಟೂ ತ್ರೀ ಮಿನಿಟ್ಸ್ ಬಿಟ್ಬಿಡಿ. ಅದು ಒಂದು ಸೈಡ್ ಬೆಂದಾದಮೇಲೆ ನಿಧಾನಕ್ಕೆ ಅದನ್ನು ಟರ್ನ್ ಮಾಡಿ.
ಆಗ ಅದು ಸ್ವಲ್ಪ ಬೆಂದ್ಕೊಂಡಾದ್ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಸ್ವಲ್ಪ ಲೈಟಾಗಿ ತಿರುಗಿಸ್ಕೊಳ್ಳಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡು ಅದನ್ನು ಈ ರೀತಿ ಗಾರ್ನಿಷ್ ಮಾಡ್ಕೊಳ್ಳಿ. ಸೊ ರೆಡಿ ಆಗಿದೆ. ನೀವು ಟ್ರೈ ಮಾಡಿ ನೋಡಿ, ಡಿಫ್ರೆಂಟ್ ಆಗಿರುವಂಥ ಮೊಟ್ಟೆ ಗೊಜ್ಜು ಈಸಿಯಾಗಿ ತುಂಬ ಬೇಗನೆ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸೊ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಹಾಗೆ ಸುಮಿಸ್ ಮನೆ ಅಡುಗೆ ರೆಸಿಪೀಸ್ನ ದಯವಿಟ್ಟು ಸಪೋರ್ಟ್ ಮಾಡಿ. Thanks for watching my channel. Keep supporting me.